Hi Kanmani's, welcome to my channel. ಇವತ್ತು ನಾವು ಹೋಗ್ತಿರೋದು chamundeshwari ಮತ್ತು ಬಸಪ್ಪನವರ ಸನ್ನಿಧಿಗೆ. ಇದಿರೋದು ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದಲ್ಲಿ. ನಾವಿವಾಗ Mysore ಇಂದ ಹೊರಡ್ತಿದ್ದೀವಿ. ನಮ್ಮ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ, ಬನ್ನಿ. ನೀವೇನಾದರೂ ಸರ್ವಿಸ್ ರೋಡಲ್ಲಿ ಹೋಗ್ತಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಹೈವೇನಲ್ಲಿ ಹೋಗ್ತಿದ್ರೆ ಮದ್ದೂರ್ಗಿಂತ ತ್ರೀ ಕಿಲೋಮೀಟರ್ಸ್ ಹಿಂದೆನೆ ಸರ್ವಿಸ್ ರೋಡ್ಗೆ ಡಿವಿಯೇಷನ್ನ ತಗೋಬೇಕು. ಹೀಗೆ ತ್ರೀ ಕಿಲೋಮೀಟರ್ಸ್ ಹೋಗ್ತಾ ಇದ್ರೆ ನೆಕ್ಸ್ಟ್ ಬರುತ್ತೆ ಮದ್ದೂರು. ಓ, ಮದ್ದೂರ್ಗೆ ಎಂಟ್ರಿ ಆಗೇ ಬಿಟ್ವಿ. ವಾವ್, ಎಷ್ಟು ಘಮ ಘಮ ಅಂತಿದೆ ಮದ್ದೂರು ವಡ ಸ್ಮೆಲ್ಲು. ನಿಮಗೂ ಬರ್ತಿದ್ಯಾ? ಸೀರಿಯಸ್ ಆಗಿ ತಗೋಬೇಡಿ, ನಾನು ಸುಮ್ಮನೆ ಕಾಮಿಡಿ ಮಾಡಿದ್ದು, ಯಾವ ಸ್ಮೆಲ್ಲು ಕೂಡ ಬರ್ತಿಲ್ಲ. ಮದ್ದೂರು ಬಸ್ ಸ್ಟಾಪಿಂದ ಹಂಡ್ರೆಡ್ ಮೀಟರ್ಸ್ ಹೋಗ್ತಿದ್ದಂಗೆ ನಮಗೆ ಸಿಗೋದೇ ಕೊಲ್ಲಿ ಸರ್ಕಲ್. ಈ ಕೊಲ್ಲಿ ಸರ್ಕಲಿಂದ ನಾವು ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಹೀಗೆ ಮುಂದೆ ಹೋಗ್ತಾ ಇದ್ರೆ ಟೆಂಪಲ್ ಅಂತೂ ಸಿಗಲ್ಲ. ತ್ರೀ ಪಾಯಿಂಟ್ ಒನ್ ಕಿಲೋಮೀಟರ್ ಆದ್ಮೇಲೆ ಮತ್ತೆ ನಾವು ಲೆಫ್ಟ್ ತಗೊಳ್ಳೇಬೇಕು. ಈ ಸರ್ಕಲ್ನಲ್ಲಿ ಲೆಫ್ಟ್ ತಗೊಂಡ್ರೆ ಇದೇ ತುಮಕೂರು ಕುಣಿಗಲ್ ಹೈವೇ ರೋಡ್. ನಿಮ್ಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಆಗ್ತಿದ್ರೆ ರೈಟ್ ಸೈಡಲ್ಲಿ ನೋಡಿ ದೇವಸ್ಥಾನದ ಬ್ಯಾನರ್ ಇದೆ. ಹಾಗೆ ಮುಂದೆ ಬರ್ತಿದ್ದಂಗೆ ನಮಗೆ ರೈಲ್ವೆ ಬ್ರಿಡ್ಜ್ ಸಿಗುತ್ತೆ. ನೋಡಿ ನೋಡಿ ಅಲ್ಲಿ ಟ್ರೈನ್ ಹೇಗೆ ಹೋಗ್ತಿದೆ ಅಂತ. ನೀವು ಬರುವಾಗಲೂ ಕೂಡ ಈ ಟ್ರೈನ್ ನಿಮ್ಗೆ ಸಿಕ್ಕಿದ್ರೆ ನಿಜವಾಗ್ಲೂ ನೀವು ಕರೆಕ್ಟಾಗೇ ಬರ್ತಿದ್ದೀರಾ ಅಂತ ಅರ್ಥ. ಇನ್ ಕೇಸ್ ಸಿಕ್ಕಿಲ್ಲ ಅಂದರೂ ಕೂಡ ನೀವು ಕರೆಕ್ಟಾಗೇ ಬರ್ತಿರ್ತೀರಾ. ಬನ್ನಿ ಹಾಗೆ ಮುಂದೆ ಹೋಗ್ತಾ ಹೋಗಿ ಮಾತಾಡೋಣ. ಹಬ್ಬ, ಏನು ಬಿಸಿಲು ಅಂತೀರಾ. ಇನ್ನು ಹದಿನಾಲ್ಕು ಕಿಲೋಮೀಟರ್ ಹೈವೇನಲ್ಲೇ ಮತ್ತೆ ಜರ್ನಿ ಮಾಡಬೇಕು. ನಿಮ್ಮೂರ ಕಡೆನೂ ತುಂಬ ಬಿಸಿಲಿದೆಯಾ? ನಿಮ್ಮೂರಂತಲ್ಲ, ಈಗ ಎಲ್ಲ ಕಡೆ ಬಿಸಿಲು. ಏನು ಮಾಡೋಣ? ಅದಕ್ಕೆ ದೊಡ್ಡವರು ಮರ ಗಿಡ ಬೆಳೆಸಿ ಅಂತ ಹೇಳೋದು. ನೋಡಿ ನೋಡಿ, ಅಲ್ಲೊಂದು ಬೋರ್ಡ್ ಕಾಣಿಸ್ತಿದೆಯಾ ನಿಮಗೆ? ಅದೇ ಮಲ್ಲನ ಕುಪ್ಪೆ. ಹೀಗೆ ಚೂರು ಮುಂದೆ ಹೋಗ್ತಿದ್ದಂಗೆ ನಮಗೆ ರೈಟ್ ಸೈಡಲ್ಲಿ ಒಂದು ಡಿವಿಯೇಷನ್ ಸಿಗುತ್ತೆ. ಲೆಫ್ಟ್ ಸೈಡ್ಗೆ ಒಂದು ಬೇಕ್ರಿ ಕಾಣಿಸ್ತಿದ್ಯಾ ನಿಮಗೆ? ಅಲ್ಲಿಗೆ ಹೋಗಿ ನನ್ನ ಹೆಸರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ, ಏನು ಬೇಕಾದರೂ ತೊಗೋಬೋದು. ಇನ್ ಕೇಸ್ ಕೊಟ್ಟಿಲ್ಲ ಅಂತ ಅಂದರೆ ಪ್ಲೀಸ್ ಏನು ಅಮೌಂಟ್ ಇರುತ್ತೆ ಅದನ್ನು ಪೇ ಮಾಡಿಬಿಡಿ ಆಯಿತಾ? ಯಾಕೆ ಅಂದರೆ ನಾನೇನು ಸೆಲೆಬ್ರಿಟಿನೇನ್ರಿ, ನನ್ನ ಹೆಸ್ರು ಹೇಳ್ತಿದ್ದಂಗೆ ಅವ್ನು ಟೆನ್ ಪರ್ಸೆಂಟ್ ನಿಮ್ಗೆ ಆಫರ್ ಕೊಡೋಕ್ಕೆ.
ಓ, ಇಲ್ಲಿ ಎರಡು ರೋಡ್ ಕಾಣಿಸ್ತಿದೆಯಲ್ಲ, ಯಾವ ಕಡೆ ಹೋಗೋಣ ಅಂತ ಕನ್ಫ್ಯೂಸ್ ಆಗ್ತಿದೆಯಾ? ಯಾವ ಕನ್ಫ್ಯೂಸನೂ ಇಲ್ಲ. ಹೀಗೆ ಟೂ ಫಿಫ್ಟಿ ಮೀಟರ್ಸ್ ಹೋದರೆ ಅಲ್ಲಿಗೆ ಹೋಗ್ಬಿಟ್ಟು ಲೆಫ್ಟ್ ತಗೋಬೇಕಾಗುತ್ತೆ. ಇವಳೇನಪ್ಪ ಇವಳು ಎಲ್ಲ ಕಡೆ ಲೆಫ್ಟ್ ತಗೊಳ್ಳಿ ಲೆಫ್ಟ್ ತಗೊಳ್ಳಿ ಅಂತ ಹೇಳ್ತಿದ್ದಾಳೆ ಅನ್ಕೋತಿದ್ದೀರಾ? ಬೇಜಾರಾಗಿದೆಯಾ ನಿಮಗೆ? ಹೋಗಲಿ ಬಿಡಿ, ನಿಮಗೋಸ್ಕರ ನಾನು ರೈಟೇ ತಗೊಳ್ತೀನಿ. ಆದರೆ ಇವಾಗಲ್ಲ, ರಿಟರ್ನ್ ಬರ್ತಾ. ಸದ್ಯಕ್ಕೆ ನಾವು ಗೊತ್ತಲ್ಲ ಹಳ್ಳಿ ಮಕ್ಕಳು, ಇವಾಗ ಮಡ್ ರೋಡಲ್ಲೇ ಹೋಗೋಣ ಬನ್ನಿ. ನೋಡಿ, ಇದೇ ರೋಡ್ಗೆ ಅಟ್ಯಾಚ್ ಆದ್ವಿ. ಅಲ್ಲೇ ನೋಡಿ ಟೆಂಪಲ್ ಕಾಣಿಸ್ತಿದ್ಯಾ? ಕಾಣಿಸ್ತಿಲ್ವಾ? ಇನ್ನ ಒಂಚೂರು ಮುಂದೆ ಹೋದ್ರೆ ಕಾಣಿಸುತ್ತೆ. ಬನ್ನಿ ಬನ್ನಿ ಹೋಗೋಣ. ಒಂದು ಖುಷಿ ವಿಚಾರ ಏನಂದರೆ, ಇಲ್ಲಿ ಯಾವುದೇ ಥರದ ಪಾರ್ಕಿಂಗ್ ಫ್ರೀ ಇರೋದಿಲ್ಲ, ಎಲ್ಲ ಫ್ರೀ ಫ್ರೀ ಫ್ರೀ. ಹಬ್ಬ, ಎಷ್ಟು ಬಿಸಿಲಿದೆ, ಕಾಲಿಡಕ್ಕೆ ಆಗ್ತಿಲ್ಲ, ಸುಟ್ಟೋಗ್ತಿದೆ ಅಷ್ಟೊಂದು ಬಿಸಿಲು. ಅದಕ್ಕೆ ಅಂತಲೇ ಕಾಲು ತಂಪು ಮಾಡ್ಕೊಳ್ಳಿ ಅಂದ್ಬಿಟ್ಟು ನೀರಿಟ್ಟಿದ್ದಾರೆ. ಬನ್ನಿ ಹೋಗೋಣ. ಹಾಗೆ ಅನ್ಕೊಂಡ್ರಾ? ಇಲ್ಲ ಕಣ್ರಿ, ನಮ್ಮ ಸಂಪ್ರದಾಯ ಅದು, ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಕೈ ಕಾಲು ತೊಳ್ಕೊಂಡು ದೇವ್ರ ದರ್ಶನ ಮಾಡೋಣ ಬನ್ನಿ. ಒಳಗಡೆ ಕಾಲು ಇಡ್ತಿದ್ದಂಗೆ ಎಷ್ಟೊಂದು ಪಾಸಿಟಿವ್ ವೈಬ್ಸ್ ಆಗ್ತಿದೆ ಗೊತ್ತಾ? ಎಷ್ಟೇ ಬಿಸಿಲಿದ್ರೂ ಒಂದು ಸಲ ಈ ದೇವ್ರ ಮುಖ ನೋಡ್ತಿದ್ದಂಗೆ ಇಲ್ಲಿ ತನಕ ಬಂದಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತಿದೆ. ಬಿಸಿಲಿರೋದ್ರಿಂದ ಗ್ರೀನ್ ಕಲರ್ ಕ್ಲಾತ್ ಫೆನ್ಸಿಂಗ್ ಹಾಕಿದ್ದಾರೆ. ಔಟ್ಸೈಡ್ ಅಷ್ಟು ಬಿಸಿಲಿದ್ರು ಇಲ್ಲಿ ಮಾತ್ರ ತಂಪಾಗಿ ಅನಿಸ್ತಿದೆ. ಇನ್ನೊಂದು ವಿಚಾರ ಗೊತ್ತಾ, ದೇವ್ರ ಗುಡಿ ಒಳಗಡೆ ಮೊಬೈಲ್ ಅಲೋ ಇಲ್ಲ. ಹಾಗಾಗಿ ನಾನು ಔಟ್ಸೈಡ್ ಮಾತ್ರ ಕ್ಯಾಪ್ಚರ್ ಮಾಡಿ ತೋರಿಸ್ತಿದ್ದೀನಿ. ಈ ಕಲ್ಲು ಏನಂತ ನೋಡ್ತಿದ್ದೀರಾ? ಇದು ಆಂಜನೇಯನ ಕಲ್ಲು. ಇಲ್ಲಿ ಒನ್ ರುಪಿ ಅಥವಾ ಫೈವ್ ರುಪೀಸ್ ಕಾಯಿನ್ಸ್ ಯಾವುದಾದ್ರೂ ಸರಿ ಅಲ್ಲಿಗೆ ಅಂಟಿಸ್ತಾರೆ. ಅದೇನಾದರೂ ಅಂಟ್ಕೊಂಡ್ರೆ ಇವ್ರು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ, ಅದೇನಾದರೂ ಅಂಟದೆ ಬಿದ್ದೋದ್ರೆ ಆಗೋದು ಡೌಟು ಅಂತ. ಆಲ್ಮೋಸ್ಟ್ ಬೇರೆ ದೇವಸ್ಥಾನಗಳಲ್ಲೂ ಕೂಡ ಇದೇ ಥರ ಇರುತ್ತೆ. ದರ್ಶನ ಆದಮೇಲೆ ನಾನು ನಿಮಗೆ ಇನ್ನೊಂದು ವಿಶೇಷತೆ ಬಗ್ಗೆ ತಿಳಿಸ್ಕೊಡ್ತೀನಿ. ಜನ ಎಷ್ಟೇ ರಶ್ ಇದ್ರೂ ದೇವ್ರ ದರ್ಶನ ಮಾತ್ರ ಚೆನ್ನಾಗಾಯಿತು. ಎಲ್ಲರೂ ಯಾಕಪ್ಪ ಈ ಕಲ್ಲನ್ನ ಈ ಥರ ಎತ್ತಿದ್ದಾರೆ ಅಂತ ನಿಮಗೂ ಗೊತ್ತಾಗಬೇಕಾ? ನಾನು ಹೇಳ್ತೀನಿ ಬನ್ನಿ. ಇದನ್ನು ರಾಮಸೇತು ಕಲ್ಲು ಅಂತ ಕರೀತಾರೆ. ಸೊ ಈ ಕಲ್ಲಿನ ವಿಶೇಷತೆ ಏನು ಅಂದರೆ, ನೀರಲ್ಲಿ ತೇಲುತ್ತೆ, ಮುಳುಗಲ್ಲ. ಈ ದೇವಸ್ಥಾನಗಳಲ್ಲಿ ನಾವು ಬರೋದೇ ಆಲ್ಮೋಸ್ಟ್ ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕೋರಿಕೆನ ಇಟ್ಕೊಂಡು ಅದನ್ನು ನೆರವೇರ್ಲಪ್ಪ ಅಂತ ಕೇಳಕ್ಕೆ ಬರ್ತೀವಿ. ಅದೇ ತರಹ ಮನಸ್ಸಲ್ಲಿ ಒಂದು ಕೋರಿಕೆನ ಇಟ್ಕೊಂಡು ನಾವು ಕಲ್ಲನ್ನು ಎತ್ತಿದ್ರೆ ಆ ಕೋರಿಕೆ ನೆರವೇರುತ್ತೆ ಅನ್ನೋದಾದರೆ ಆರಾಮ್ಸೆ ಎತ್ಬೋದು. ಇನ್ ಕೇಸ್ ಅದು ಡೌಟ್ ಇದೆ ಅಥವಾ ಲೇಟ್ ಆಗುತ್ತೆ ಅನ್ನೋದಾದರೆ ಕಲ್ಲು ನಮಗೆ ತುಂಬ ವೆಯ್ಟ್ ಅಂತ ಅನ್ಸೋಕ್ಕೆ ಫೀಲ್ ಆಗುತ್ತೆ. ಅದೇ ಈ ಕಲ್ಲಿನ ವಿಶೇಷತೆ.
ಇವಾಗ ನೀವು ನೋಡ್ತಿರುವಂತಹ ವಿಗ್ರಹ ಪ್ರಪಂಚದ ಅತ್ಯಂತ ಎತ್ತರವಾದಂತಹ chamundeshwari ವಿಗ್ರಹ. ಇದು ಮೂವತ್ತೈದು ಟನ್ ಇದೆ. ಹಾಗೆ ಅರವತ್ತು ಅಡಿ ಹದಿನೆಂಟು ಕೈಗಳಿಂದ ಕೂಡಿದೆ. ಇದು ಪಂಚಲೋಹದಿಂದ ಮಾಡಿರುವಂತಹ ವಿಗ್ರಹವಾಗಿದೆ. ಆದ್ರಿಂದನೇ ಇಲ್ಲಿ ತುಂಬಾ ಪಾಸಿಟಿವ್ ವೈಬ್ಸ್ ಆಗುತ್ತೆ. ಬನ್ನಿ ಮೇಲೋಗಿ ದರ್ಶನ ಮಾಡ್ಕೊಂಡು ಬರೋಣ. chamundeshwari ಸ್ಟ್ಯಾಚು ಇಂದನೇ ತೆಂಗಿನ ತಳ್ಳನ್ನ ಕೊಡ್ತಿರ್ತಾರೆ. ಇದನ್ನ ಹರಕೆ ತಳ್ಳು ಅಂತಾನೂ ಕೂಡ ಕರೀತಾರೆ. ಇದನ್ನ ಏನ್ ಮಾಡ್ಬೇಕು ಅಂತ ನಿಮ್ಗೆ ಮುಂದೆ ಬಂದು ತಿಳಿಸ್ಕೊಡ್ತೀನಿ. ಅವ್ರ ಪಾಪ ನನಗೆ ಎನ್ಕರೇಜ್ ಮಾಡ್ತಿದ್ರು, ಬಟ್ ನನಗೆ ಸ್ವಲ್ಪ ಸ್ಟಾರ್ಟಿಂಗ್ ನರ್ವಸ್ ಆಗೋಯ್ತು Video ಮಾಡುವಾಗ. ಬಟ್ ಅವರೇ ಖುಷಿಯಿಂದ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿದ್ರು. Thank you. ನೀವು ನೋಡ್ತಿದ್ದೀರಲ್ಲ ಇವಾಗ, ಇದೇ ಬಸಪ್ಪನ ಗದ್ದಿಗೆ. ಸೊ ಈ ತಳ್ಳನ್ನ ತಗೊಂಡು ನಾವು ಏಳು ಸುತ್ತು ಸುತ್ತಿ ಹರಕೆ ಮಾಡ್ಕೊಂಡು ಕಟ್ಟಿದ್ರೆ ಇಲ್ಲಿ ನಾವು ಅನ್ಕೊಂಡಿರೋದು ನೆರವೇರುತ್ತೆ. ಸೊ ನಾವು ಇದನ್ನ ಮೂರು ವಾರ, ಐದು, ಏಳು ಸೊ ಈ ಥರ ಬಂದು ಕಂಟಿನ್ಯೂಸ್ ಆಗಿ ಕಟ್ಟಬೇಕು ಅಂತ ಹೇಳ್ತಾರೆ. ಬಸಪ್ಪನ ಗದ್ದಿಗೆ ನೋಡಾಯ್ತು. ಇವಾಗಿರುವಂತಹ ಬಸಪ್ಪನ ಆಶೀರ್ವಾದ ಪಡೆಯೋಣ ಬನ್ನಿ. ಇಲ್ಲಿ ನೋಡ್ತಿದ್ದೀರಲ್ಲ ಬಸ್ಸು, ಈ ಬಸ್ನಲ್ಲಿ ಬಸಪ್ಪನ ಬೇರೆ ಊರಿನಲ್ಲಿ ಏನಾದ್ರೂ ವಿಶೇಷವಾದ ಪೂಜೆ, ಜಾತ್ರೆ, ಹಬ್ಬ ಈ ತರ ಇರುವಾಗ ಈ ಬಸ್ಸಿನಲ್ಲೇ ಬಸಪ್ಪನನ್ನು ಆ ಊರಿಗೆ ಕರೆದುಕೊಂಡು ಹೋಗ್ತಾರಂತೆ. ಇಲ್ಲಿ ಇನ್ನು ಕೂಡ ಕನ್ಸ್ಟ್ರಕ್ಷನ್ಸ್ ನಡೀತಾನೆ ಇದೆ. ಇದು ಬಸಪ್ಪನ ಕೋಣೆಯಲ್ಲಿರುವಂತಹ chamundeshwari ವಿಗ್ರಹ. ನೋಡಿ ಅಲ್ಲಿ ಬಸಪ್ಪನ ಎಷ್ಟು ಶಾಂತವಾಗಿ ನಿಂತಿದೆ. ಇಲ್ಲೆಲ್ಲ ಜನ ಏನಕ್ಕೆ ಕೂತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಇವರೆಲ್ಲ ಬಸಪ್ಪನ ಹತ್ರ ವರ ಕೇಳ್ತಿದ್ದಾರೆ. ಇವ್ರ ಮನ್ಸಲ್ಲಿ ಒಂದು ವಿಚಾರನ ಇಟ್ಕೊಂಡು ಬಸಪ್ಪನ ಕಾಲತ್ರ ಕೈನ ಬೇಡ್ತಾರೆ. ಆ ಬಸಪ್ಪ ಬಲಗಾಲ್ ಕೊಟ್ರೆ ಅದು ಆಗುತ್ತೆ ಅಂತ ಅರ್ಥ. ಈ ಜಾಗದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನೂ ಕೂಡ ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡಿದ್ದೀನಿ. ಆದರೂ ಒಂದೇ ಒಂದು ಮಿಸ್ ಮಾಡಿಬಿಟ್ಟಿದ್ದೀನಿ. ಏನಪ್ಪ ಅಂತ ಅಂದರೆ ಇಲ್ಲಿ ಪ್ರತಿದಿನ ಎಷ್ಟೇ ಜನ ಬಂದರೂ ಕೂಡ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇರುತ್ತೆ. ಇಲ್ಲಿ ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ವಿಶೇಷವಾದ ಪೂಜೆ ಇರುತ್ತೆ. ಹಾಗೆ ಜನ ಕೂಡ ಹೆಚ್ಚಾಗೆ ಬರ್ತಾರೆ. ಇದು ನನ್ನ ಫಸ್ಟ್ Video. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಾಸಿಟಿವ್ ಕಮೆಂಟ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ. ನಿಲ್ಲಿ ನಿಲ್ಲಿ, ಹಾಗೆ ಅಂತೂ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.